ಅಲ್ಲ, ಬುಟ್ಟಿ ಹಿಡಿಬೇಕು ನೀನ, ಬುಟ್ಟಿ ಇಂಪಾರ್ಟೆಂಟ್. ಚಕಡಿ ಬರ್ರಿ, ಪ್ರವಚನಕ್ಕೆ ಬರ್ರಿ ಅವರ. ಲಾಂಗ್ ತಗೊಂಡ್ರ. ಮುಂದ್ ಬರ್ರಿ, ಆಚಾರ ಮುಂದ್ ಬನ್ನಿ, ಆಚಾರ ಮುಂದ್ ಬನ್ನಿ.
ನಮಸ್ತೆ, ನಾವು ಕುಣಿಮೆಯಿಂದ ಬಂದಿರೋದು. ಐದ್ನೂರ್ಕಿಂತ ಜಾಸ್ತಿ ಬಂದಿದ್ದೇವಿ ನಾವೆಲ್ಲ. ಆ, ಕರ್ಚಿಕಾಯಿ ಮತ್ತ್ ರೊಟ್ಟಿ, ಒಬ್ಬೊಬ್ರ ಮನೆಯಿಂದ ಐವತ್ತೈದ್ ಕರ್ಚಿಕಾಯಿ, ಐವತ್ತೈದ್ ರೊಟ್ಟಿ ತಗೊಂಡ್ ಬಂದೇವಿ. ಆ ನಮಗ್ ಬಾಳ ಖುಷಿ ಆಯ್ತು ಈ ತರ ಎಲ್ಲಾ ನೋಡಿ. ಚಕ್ ಆ, ಚಕ್ಡಿ ಅಂತೂ ನಾವ್ ನೋಡಿದ್ದಿಲ್ಲ, ಮೀನ್ಸ್ ಆ ಹಳೆ ಇತ್ತು. ಇವಾಗ ಆ ಸಂಸ್ಕೃತಿ ಬೆಳೆಸ್ಕೊಂಡ್ ಹೋಗ್ತಿದೀವಿ ನಾವ್ ಇವಾಗ. ಮತ್ತ ಹಾ, ನಮಗ ವಿಶೇಷ ವಿಶೇಷ ಯಾಕಂದ್ರ ಆ, ದಾಸೋಹ ಮಾಡ್ತಿದಾರೆ ಪ್ರತಿದಿನ ಎಲ್ಲರಿಗೂ ದಾಸೋಹ, ಆ, ರೊಟ್ಟಿ ಆಗಿರ್ಬೋದು, ಚಕ್ಲಿ, ಆ ಕರ್ಚಿಕಾಯಿ, ರೊಟ್ಟಿ, ಉಂಡಿ ಎಲ್ಲಾ ಕಟ್ಕೊಂಡ್ ಕಟ್ಕೊಂಡ್ ಊರ ಪ್ರತಿಯೊಂದ್ ಊರಿಂತ್ರ, ಹಳ್ಳಿ ಹಳ್ಳಿಯಿಂತ್ರ ಐವತ್ತೈದ್ ರೊಟ್ಟಿ, ಆ, ಪ್ರತಿಯೊಂದು ಒಂದೊಂದ್ ಮನಿಯಿಂತ್ರ ಐವತ್ತೈದ್ ರೊಟ್ಟಿ, ಐವತ್ತೈದ್ ಕರ್ಚಿಕಾಯಿ ಎಲ್ಲಾರು ಕಟ್ಕೊಂಡ್ ಕಟ್ಕೊಂಡ್ ಬರ್ತಿದೇವಿ.
ಕನಿಷ್ಠ. ಹಾ.
ಈ ವರ್ಷದ ಜಾತ್ರಿ ವಿಶೇಷ ನಮ್ಗೆ, ಯಾಕಂದ್ರ ಈ ತರ ಜಾತ್ರಿ ನಾವ್ ಯಾವತ್ತೂ ನೋಡಿಲ್ಲ. ಇವಾಗ
ಹೇಳ್ರಿ.
ನಾನೇನ್ ನಿಮ್ಮ ನಿಮ್ಮಲ್ಲಿ ಕೇಳ್ಕೊಂತೀನಿ ಅಂದ್ರ ಹೆಚ್ಚು ಹೆಚ್ಚು ಜನ ಜಾತ್ರೆಗೆ ಬರ್ರಿ, ಈ ವರ್ಷ ಜಾತ್ರೆಗೆ ಬರ್ರಿ.
ನಿಮ್ಮ ಹೆಸರು ಹೇಳ್ರಿ ನೀವು.
ನನ್ನ ಹೆಸರು ಅಶ್ವಿನಿ ಪಾಟೀಲ್.
ಪ್ರತಿ ವರ್ಷದ ಪದ್ಧತಿಯಂತೆ ಈ ವರ್ಷ ವಿಶೇಷ ಕಾರ್ಯಕ್ರಮ ನಮ್ಮ ಹಾವೇರಿ ಹುಕ್ಕೇರಿ ಶ್ರೀಗಳವರು ಏನ್ ಮಾಡಿದ್ದಾರೆ ಅಂದ್ರೆ, ಪ್ರತಿ ಹಳ್ಳಿಗೂ ನಮ್ಮ ಹಾವೇರಿ ಜಿಲ್ಲಾ ಸುತ್ತಮುತ್ತ ಹಳ್ಳಿಗೆ ಹೋಗಿ ತಾವು ಪಾದಯಾತ್ರೆ ಮಾಡಿ ದುಶ್ಚಟಗಳನ್ನು ಬಿಡಲಿ ಅಂತಂದ್ರೆ ಯುವಕರಲ್ಲಿ ಬೇಡಿ ಮತ್ತು ಅವರ ದುಶ್ಚಟಗಳನ್ನು ಬಿಡಿಸಿ ಹೆಣ್ಣು ಮಕ್ಕಳಿಗೆ, ತಾಯಂದಿರಿಗೆ ಎಲ್ಲರಿಗೆ ಒಂದೊಂದು ವೆರೈಟಿ ಆದಂತ ಒಂದೊಂದು ಸ್ವೀಟ್ ಅನ್ನ ಮಾಡ್ಕೊಂಡು ಕೊಡಕ್ ಹೇಳಿದ್ದಾರೆ. ಅದೇ ರೀತಿಯಾಗಿ ಪ್ರತಿ ದಿವಸ ಹಳ್ಳಿಯಿಂದ ಬಂದಂತ ಜನಗಳು ನಮ್ಮ ವೀರಭದ್ರೇಶ್ವರ ಗುಡಿಯಿಂದ ಪ್ರತಿ ಸಾರಿ ದಿನ ನಾಲ್ಕು ಗಂಟೆಗೆ ಬಂದು ಮೆರವಣಿಗೆ ಮಾಡ್ಕೊಂಡ್ ಬಂದು ಮೆರವ- ಮೆರವಣಿಗೆ ಮೂಲಕ ಬಂದು ಅಜ್ಜ ಪಾದಯಾತ್ರೆ ಮೂಲಕ ಬಂದು ಇಲ್ಲೆಲ್ಲ ಅವ್ರು ಪ್ರಸಾದ ಮಾಡ್ಕೊಂಡು ಬಂದಂತ ಪ್ರಸಾದವನ್ನ ವಿತರಣೆ ಮಾಡಿ ನಾವು ಈ ವಿಶೇಷ ಕಾರ್ಯಕ್ರಮ, ಯಾಕಂದ್ರೆ ಈ ಇದು ಬರೀ ಒಂದು ವಾರ ಗಂಟೆ ಕಾರ್ಯಕ್ರಮ ನಡೀತಿತ್ತು. ಅದು ಈ ವರ್ಷ ಏನಾಗಿದೆ ಅಂದ್ರೆ ಒಂಬತ್ತನೇ ತಾರೀಕಿನ ಒಂದ್ ಒಂದು ತಿಂಗಳ ಪರ್ಯಂತವಾಗಿ ಕಾರ್ಯಕ್ರಮ ನಡೆದೈತಿ. ಮತ್ತು ಅಜ್ಜನ ತುಲಾಭಾರ ತುಲಾಭಾರ ಇರೋದ್ರಿಂದ ಇಪ್ಪತ್ನಾಲ್ಕು ಇಪ್ಪತ್ತೈದು ಹನ್ನೆರಡು ಎರಡ್ ಸಾವಿರದ ಇಪ್ಪತ್ತೈದರಿಂದ ಅವರು ಚಟ್ನಿ ಮತ್ತು ಟ್ರ್ಯಾಕ್ಟರ್ ಅವ್ರು ಕೆಲವೊಂದು ಗಾಡಿ ಮಾಡಿ ಬರ್ತಾರೆ.
ಈಗ ಈಗ ಈಗ-
ಮತ್ತೆ ಮಂದಿ ಬುಟ್ಟಿಯಲ್ಲಿ ಅವರೆಲ್ಲ ಬುಟ್ಟಿಯಲ್ಲಿ ಏನೇನ್ ತಂದಿರ್ತಾರೆ ಎಲ್ಲವನ್ನೂ ತಂದು ಮೆರವಣಿಗೆ ಮೂಲಕ ಬಂದು ನಮ್ಮ ಮಠಕ್ಕೆ ಸಮರ್ಪಣೆ ಮಾಡಿ ಸುಮಾರು ಐನೂರಿಂದ ಆರು ಸಾವಿರದ ಜನ ಹೆಣ್ಮಕ್ಳು ಬರ್ತಾರೆ, ಆಮೇಲೆ ಯುವಕರು ಬರ್ತಾರೆ. ಭೂಚಟ ಉದ್ದೇಶ ಇಟ್ಟು ಈ ಪಾದಯಾತ್ರೆ ಮಾಡಿ ಈ ವಿಶೇಷ ನಮ್ಮ ಹಾವೇರಿ ಅಜ್ಜಾರ್ ಮಾಡ್ಯಾರ ಅಂತ ಹೇಳಕ್ ಇಷ್ಟಪಡ್ತೀನಿ.
ಹಾ.
ಈಗ ಹಳೆ ಪದ್ಧತಿ ಒಂದು ಮುಂದುವರಿಯುವ ಉದ್ದೇಶ ಇಟ್ಕೊಂಡು ನಮ್ಮ ಅಜ್ಜಾರ್ ಏನ್ ಮಾಡಿದಾರೆ ಅಂದ್ರೆ ಬುತ್ತಿ, ಚಟ್ನಿ, ಕಾಯಿಪಲ್ಲೆ ಎಲ್ಲ ಮಾಡ್ಕೊಂಡು ಮೆರವಣಿಗೆ ಮಾಡ್ಕೊಂಡು ಬರೋ ವಿಶೇಷತೆ ಏನಿದೆಯಲ್ಲ, ಶಂಕರ ನೋಡ್ತಿದ್ವಿ. ಆದ್ರೆ ಈ ಈ ಜಾತ್ರೆಯಲ್ಲಿ ಅದರ ವಿಶೇಷತೆ ನಮ್ಮ ಅಜ್ಜಾರ್ ಏನ್ ಮಾಡಿದಾರೆ, ಎಲ್ಲ ಮನವರಿಕೆ ಮಾಡಿಕೊಟ್ಟು ಆ ಮೆರವಣಿಗೆನ ಮೆರವಣಿಗೆ ಮುಖಾಂತರ ಎಲ್ಲವನ್ನು ತಂದು ಎಲ್ಲ ಪ್ರಸಾದ ವಿತರಣೆ ಮಾಡ್ತಾರೆ.
ಅಲ್ಲಿ ಒಂದ್ ನಿಮಿಷ ಇಲ್ಲಿ ಹಾಕ್ ಬರ್ತಾರೆ.
ನಾವು ಕುಣಿಮೆಗಳಿಂದ ಬಂದಿದ್ದೇವೆ, ಸವಣೂರು ತಾಲೂಕು, ಹಾವೇರಿ ಜಿಲ್ಲಾ. ಇದು ಅಜ್ಜಾರು ನಮ್ಗ ಈಗ ಒಂದ್ ಹದಿನೈದು ದಿನದ ಹಿಂದ್ಗಡೆ ಬಂದು ನಮ್ಮ ಉಗ್ಗರ ಮಠದ ಜಾತ್ರೆಗೆ ಇದನ್ನ ಮೆರವಣಿಗೆ ಪ್ರಸಂಗ ಇತ್ತು ಹೇಳಿ ಪಾದಯಾತ್ರೆ ಮಾಡ್ಕೊಂಡು ಬಂದ್ರು. ಮರುದಿನ ನಾವು ಹೋಗಿ ಆ ಮುಖಾಂತರ ದರ್ಶನ ಮಾಡಿದ್ವಿ. ನೆಕ್ಸ್ಟ್ ಅವ್ರು ಬಂದು ನಮ್ಗ ಪ್ರವಚನದ ಬಗ್ಗೆ ಹೇಳಿದ್ರು. ಆಮೇಲೆ ಹೆಂಗ್ ಜಾತ್ರೆ ಆಗುತ್ತೆ ಅನ್ನೋದು ಹೇಳಿದ್ರು. ನೆಕ್ಸ್ಟ್ ಗಂಡ್ಮಕ್ಳಿಗೆ ದುಷ್ಟ ದುಷ್ಟಗಳು ಬಿಡ್ಬೇಕು, ಹೆಣ್ಮಕ್ಳು ಮನೆಯೊಳಗೆ ಹೆಂಗಿರ್ಬೇಕು, ಮಕ್ಳಿಗೆ ಯಾವ ತರ ಶಿಕ್ಷಣ ಕೊಡ್ಬೇಕು ಅದ್ರ ಬಗ್ಗೆ ಹೇಳಿದ್ರು. ಆಮೇಲೆ ನಮ್ಗ ಒಂದ್ ಡೇಟ್ ಕೊಟ್ಟರು, ರೊಟ್ಟಿ ಕರ್ಚಿಕಾಯಿ ಮಾಡಿಕೊಟ್ರು. ಬುತ್ತಿಗಳು ನಮ್ಗೆ ಬರ್ಲಿಲ್ಲ. ನಾವು ಟ್ರ್ಯಾಕ್ಟರ್ ಆಮೇಲೆ ಚಕ್ರಿ ಗಾಡಿ ತಗೊಂಡು ಬಂದ್ವಿ. ನಮ್ಮ ಸುತ್ತ ಗಂಡ್ಮಕ್ಳೆಲ್ಲ ಚಕ್ರಿ ಗಾಡಿ ತಗೊಂಡು, ಗಾಡಿ ತಗೊಂಡು ಬಂದ್ರು. ನಾವು ಹೆಣ್ಮಕ್ಳು ಟ್ರ್ಯಾಕ್ಟರ್ ಒಳಗ ರೊಟ್ಟಿ, ಕರ್ಚಿಕಾಯಿ, ಬುತ್ತಿ, ಚಟ್ನಿ ಎಲ್ಲ ತಗೊಂಡು ಭಾಳ ಖುಷಿ ಆಯ್ತು. ನಿಮಗೆಲ್ಲ ನಿಮ್ಗೆ ಭಾಳ ಖುಷಿ ಆಯ್ತು.
ನಿಮ್ಮ ಹೆಸರು?
ನನ್ನ ಹೆಸರು ಶೈಲಾ ಎಸ್ ಜರ್ಕೋಲಿ.